Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಂಗನಾಥ್ ಅವರು ಶಾಂತಿ ಹತ್ರ ಮಾತಾಡ್ತಾ ಇರ್ತಾರೆ. ಏನೇ ನೀನ್ ಮಾಡಿ ಸರಿಯೇನೆ, ನೀನೇ ನಿನ್ ಕೈಯಾರ ನಿನ್ ಮಗನಿಗೆ ದುಡ್ಡು ಕೊಟ್ಬಿಟ್ಟು ಆ ಹುಡ್ಗನ್ಗೆ ಸುಮ್ ಸುಮ್ನೆ ಕಳ್ಳನ್ ಪಟ್ಟ ಕಟ್ಬಿಟ್ಟಲ್ಲ, ಈಗ ನೋಡಿದ್ರೆ ಏನೇನೋ ಹೇಳ್ತಾ ಇದ್ಯಾ, ನಾವು ನಿನ್ ಮಾತನ್ನ ನಂಬೇಕಾ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ನಿಜವಾಗ್ಲೂ ರೀ, ಅಯ್ಯೋ ನಿಜವಾಗ್ಲೂ ರೀ, ಅದೇನಾಗಿದೆಯೋ ನನ್ ಬುದ್ಧಿಗೆ, ಯಾವ ರಾವ್ ಬಡದ್ಬಿಡ್ತೋ ಗೊತ್ತಿಲ್ಲ ರೀ, ಎಲ್ಲ ಮರ್ತೋಗಿದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ಅಬ್ಬಬ್ಬಾ, ಸಕಲ ಕಲಾ ವಲ್ಲಬ್ರು ನೀವಿಬ್ರುನು, ತಾಯಿ ಮಗ ಇಬ್ರುನು ನಟ ಸಾಮ್ರಾಟ್ರು, ಎಂತಾ ಕೆಲ್ಸ ಮಾಡ್ಬಿಟ್ಟಿಯ ನೀನು. ಹೋಗು, ಮಾಡಿರೋ ತಪ್ಪಿಗೆ ಕುಸುಮಮ್ಮ ಮತ್ತೆ ಅವ್ರ ಮನೆಯವ್ರ ಮುಂದೆ ಕ್ಷಮೆ ಆದ್ರೂ ಕೇಳು ಅಂತ ರಂಗನಾಥ್ ಹೇಳ್ತಾರೆ. ಹಾ ಹೌದೌದು, ನಾನ್ ತಪ್ಪು ಮಾಡಿದ್ದಲ್ವಾ, ನಾನೇ ಕ್ಷಮೆ ಕೇಳ್ಬೇಕು, ಹೌದೌದು ನಾನೇ ಕೇಳ್ಬೇಕು, ತಪ್ಪು ನಂದೆ, ತಪ್ಪು ನಂದೆ, ದಯವಿಟ್ಟು ಕ್ಷಮಿಸ್ಬಿಡಿ, ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ. ಅಪ್ಪ ಮಂಜು ಸಾರಿ ಕಣಪ್ಪ, ಗೊತ್ತಿಲ್ಲದೆ ಆಗೋಯ್ತು, ನೀವು ಯಾವ್ದನ್ನು ಮನ್ಸಲ್ಲಿ ಇಟ್ಕೋಬೇಡಿ ಬೀಗ್ರೆ, ಈ ಹಾಳಾದ್ ಮರುವು ಯಾವಾಗ ಬಂತು ಅಂತಾನೆ ಗೊತ್ತಾಗ್ತಾ ಇಲ್ಲ ನನ್ಗೆ. ಮೀನಾ ನೀನೇನು ಮನ್ಸಲ್ಲಿ ಇಟ್ಕೋಬೇಡಮ್ಮ, ಅಲ್ಲ ನೀನೇನು ಇಟ್ಕೊಳ್ಳಲ್ಲ ಅಂತ ನನಗೆ ಗೊತ್ತು, ಆದ್ರೂನು ಹೇಳ್ತಾ ಇದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ಹಬ್ಬಬ್ಬಬ್ಬಾ, ರಾಷ್ಟ್ರ ಪ್ರಶಸ್ತಿ ಕೊಟ್ಬಿಡ್ಬೇಕು ಈ ಅಮ್ಮಂಗೆ. ಅಬ್ಬಬ್ಬಾ, ಏನ್ ಆಕ್ಟಿಂಗ್ ಮಾಡ್ತಾರೆ ಈ ಅಮ್ಮ, ನನ್ ಕೈಲಿ ಆಗ್ತಾ ಇಲ್ಲಪ್ಪ, ನನ್ ಕೈಲಂತೂ ನೋಡಕ್ಕೆ ಆಗ್ತಾ ಇಲ್ಲ. ಈ ಸರ್ಕಸ್ ಅಲ್ಲಿ ಸಿಂಹ ಕೂಡ ಈ ತರ ಆಕ್ಟಿಂಗ್ ಮಾಡಲ್ಲಪ್ಪ, ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದಾರೆ, ನನ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ, ನಂಗ್ ತಲೆ ಎಲ್ಲ ಸುತ್ತೈತೆ ಅಂತ ಸೂರ್ಯ ಹೇಳ್ತಾನೆ. ಬಿಡು ಸೂರ್ಯ, ಕುಸುಮಮ್ಮ ನಾನು ವಯಸ್ಸಿನಲ್ಲಿ ಹಿರಿಯ ಆದ್ರೂ ನಿಮ್ಮ ಹತ್ರ ಕೈ ಮುಗಿದ್ ಕೇಳ್ಕೊಂತೀನಿ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯಯ್ಯೋ ರಂಗಣ್ಣ, ನೀವ್ ಈ ತರ ಎಲ್ಲ ಕೈ ಮುಗಿಬೇಡಿ, ಅದ್ ನಮ್ಗೆ ಒಳ್ಳೇದಾಗಲ್ಲ, ದಯವಿಟ್ಟು ಕೈ ಇಳಿಸಿ ಅಂತ ಕುಸುಮ ಹೇಳ್ತಾಳೆ. ದೊಡ್ಡ ಗುಣ ತಾಯಿ ನಿಮ್ದು, ಹೋಗಮ್ಮ ಮೀನಾ, ಅಮ್ಮಂಗೆ ಮನೆಯವ್ರಿಗೆ ಕಾಫಿ ಟೀ ಏನಾದ್ರು ತಂದ್ಕೊಡು ಅಂತ ರಂಗನಾಥ್ ಹೇಳ್ತಾರೆ. ಹೋಗಮ್ಮ ಹೋಗು, ಕಾಫಿ ಬೇಡ ರೀ, ಕಾಫಿ ಬೇಡ, ಹೊರಗಡೆ ತುಂಬಾ ಬಿಸಿಲಾಗಿದೆಯಲ್ಲ, ಅದಕ್ಕೆ ತಣ್ಣಗ್ ಜ್ಯೂಸ್ ಮಾಡ್ಕೊಂಡ್ ಬಾ ಮೀನಾ. ಓ ಅದು ಬೇಡ ಬೇಡ ಬೇಡ, ಚೆನ್ನಾಗಿ ಬಾದಾಮ್ ಪೌಡರ್ ಹಾಕಿ ಬಾದಾಮ್ ಹಾಲ್ ಮಾಡ್ಕೊಡಮ್ಮ ಅಂತ ಶಾಂತಿ ಹೇಳ್ತಾಳೆ. ಬೇಡಮ್ಮ, ನಾವಿನ್ ಮನೆಗೆ ಹೊರಡ್ತೀವಿ ಅಂತ ಕುಸುಮ ಹೇಳ್ತಾಳೆ. ಸರಿ ಸರಿ, ಆಗಾಗ ಬರ್ತಾ ಇರಿ ಬೀಗ್ರೆ, ನೀನು ಅಷ್ಟೇ ಕಣಪ್ಪ, ನಾನು ಹೇಳಿದ್ನೆಲ್ಲ ಮನ್ಸಲ್ಲಿ ಇಟ್ಕೋಬೇಡ, ನಾನು ಹೇಳ್ದೆ ಅಂತ ಬೇಜಾರ್ ಮಾಡ್ಕೋಬೇಡ, ಆಗಾಗ ಬರ್ತಾ ಇರೋ ಅಂತ ಶಾಂತಿ ಹೇಳ್ತಾಳೆ. ಹೇ ಮಂಜ, ಇಲ್ಲಿ ಹಿಂಗೆಲ್ಲ ಆಗೋಯ್ತು, ಇನ್ಮೇಲೆ ಮನೆಗ್ ಬರೋದೇ ಬೇಡ ಅಂತ ಡಿಸೈಡ್ ಎಲ್ಲ ಮಾಡ್ಕೊಂಡ್ರೆ ಎಗ್ರಿ ಸಂಗೆ ವಾಂಚ್ ಬಿಡ್ತೀನಿ. ಇದು ನಿಮ್ಮನೆ, ನೀನ್ ಇಲ್ಲಿಗೆ ಯಾವಾಗ ಬೇಕಾದ್ರೂ ಬರ್ಬೋದು, ಬರ್ಬೋದು ಅಲ್ಲ ಬರ್ಬೇಕಷ್ಟೇ ಏನು ಅಂತ ಸೂರ್ಯ ಹೇಳ್ತಾನೆ. ಸರಿ ಬಾವ ಆಯ್ತು, ನಾವಿನ್ ಬರ್ತೀವಳಿ ಅಂದ್ರೆ ಅಂತ ಕುಸುಮ ಹೇಳ್ತಾಳೆ. ಅಲ್ಲಿಂದ ಎಲ್ಲ ಹೊರಡ್ತಾರೆ. ನೈಸಾಗಿ ಮಾತಾಡಿ ನಿನ್ ಮಗನ್ನ ಕಾಪಾಡ್ಕೊಬಿಟ್ಟಲ್ಲ ಸಕ್ರೆ, ನಿಮ್ ನಾಟಕನ ಎಲ್ರೂ ನಂಬೋದು, ಈ ಸೂರ್ಯ ಅಲ್ಲ. ನಿನ್ ಮಗನ್ಗೆ ಹೇಳ್ಬಿಡು, ಅವತ್ತಿಲ್ಲೆಲ್ಲ ಅವನನ್ನ ಉಳ್ಳಾಡ್ಸ್ಕೊಂಡು ಹೊಡದ್ನಲ್ಲ, ಅದೇ ಏಟ್ ಕೊಡೋ ಟೈಮು ಹತ್ರ ಬಂದಿದೆ, ತುಂಬಾ ದೂರ ಏನಿಲ್ಲ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಶಾಂತಿ ಮನೋಜನ ಹೊರಗಡೆ ಕರೀತಾರೆ. ಹೊರಗಡೆ ಬಂದು ಶಾಂತಿ ತುಂಬಾನೇ ಅಳ್ತಾ ಇರ್ತಾರೆ. ಅಮ್ಮ ಅಂತ ಮನೋಜ ಹೇಳ್ತಾನೆ. ಬಟ್ ಅದೇ ಕೋಪದಲ್ಲಿ ಮನೋಜನ್ ಇಟ್ಕೊಂಡು ಚೆನ್ನಾಗಿ ಹೊಡಿತಾರೆ ಶಾಂತಿ. ಮಾನ ಮರ್ಯಾದೆ ಎಲ್ಲ ಹೊರಟೋಯ್ತು, ಅವ್ರ ಮುಂದೆ ಎಲ್ಲ ನನ್ ತಲೆ ತಗ್ಗಿಸ್ಕೊಂಡ್ ನಿಂತಿದ್ದೆ, ಕಳ್ತನ ಮಾಡ್ತೀಯನೋ, ಮನೆಯಲ್ಲೇ ಕಳ್ತನ ಮಾಡ್ತೀಯನೋ ಅಂತ ಶಾಂತಿ ಚೆನ್ನಾಗಿ ಹೊಡಿತಾ ಇರ್ತಾರೆ. ಸಾರಿ ಅಮ್ಮ, ಅಮ್ಮ, ನನ್ಗೆ ಈ ಥರ ಎಲ್ಲ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ ಅಮ್ಮ. ರೋಹಿಣಿ ಹನಿಮೂನ್ಗೆ ಅಂತ ಟಿಕೆಟ್ ಬುಕ್ ಮಾಡಕ್ ಹೇಳಿದ್ಲು. ನನ್ನ ಹತ್ರ ದುಡ್ಡಿರ್ಲಿಲ್ಲ ಅಮ್ಮ. ಶೋರೂಮ್ಗೆ ನಾನು ಮಾಡಿದ ಕೆಲ್ಸಕ್ಕೆ ದುಡ್ಡು ಕೊಡಿ ಅಂತ ಹೋಗಿ ಕೇಳಿದ್ಕೆ ಕತ್ತಿಡ್ದು ಆಚೆ ತಳ್ಬಿಟ್ರಮ್ಮ. ಈ ವಿಷಯನ ರೋಹಿಣಿಗೆ ಹೇಳಿದ್ರೆ ಎಲ್ಲಿ ನಾನ್ ಚೀಪ್ ಆಗ್ತೀನೋ ಅಂತ ಹಿಂಗ್ ಮಾಡ್ಬಿಟ್ಟೆ ಅಮ್ಮ ಅಂತ ಮನೋಜ ಹೇಳ್ತಾನೆ. ಕೇಳಿದಿದ್ರೆ ನಾನೇ ಕೊಡ್ತಾ ಇದ್ನಲ್ಲೋ, ಅದ್ ಬಿಟ್ಟು ಕಳ್ತನ ಮಾಡೋದ್ ಸರಿನಾ? ಆ ಹೂ ಕಟ್ಟೋರ್ ಮುಂದೆ ಎಲ್ಲ ನನ್ ಮರ್ಯಾದೆ ಹೊರಟೋಯ್ತು. ಸಾಲ್ದಿಕ್ಕೆ ಕೈ ಮುಗಿದು ಎಲ್ಲಾರ್ನೂ ಕ್ಷಮೆ ಬೇರೆ ಕೇಳ್ದೆ ಅಂತ ಶಾಂತಿ ಹೇಳ್ತಾಳೆ. ವಿಷಯ ಇಷ್ಟು ದೊಡ್ಡದಾಗುತ್ತೆ ಅಂತ ಗೊತ್ತಿರ್ಲಿಲ್ಲ ಅಮ್ಮ. ಟೈಮ್ ನೋಡಿ ನಾನೇ ನಿನ್ ಜೊತೆ ಮಾತಾಡ್ಬೇಕು ಅನ್ಕೊಂಡಿದ್ದೆ ಅಂತ ಮನೋಜ ಹೇಳ್ತಾನೆ. ನಾನೇನಾದ್ರೂ ನಾಟಕ ಮಾಡಿಲ್ಲ ಅಂದಿದ್ರೆ ಸೂರ್ಯ ನಿನ್ನನ್ನ ಸುಮ್ನೆ ಬಿಡ್ತಾ ಇದ್ನಾ? ಕೈ ಕಾಲ್ ಮುರ್ದಾಕ್ಬಿಡ್ತಾ ಇದ್ದ. ಅದೆಲ್ಲ ಹಾಳಾಗೋಗ್ಲಿ, ನೀನ್ ಹೆಂಡ್ತಿ ರೋಹಿಣಿ ಕಣ್ಣಲ್ಲಿ ನೀನ್ ಏನ್ ಆಗ್ತಾ ಇದ್ದೆ ಅಂತ ಯೋಚನೆ ಮಾಡಿದ್ಯಾ? ಏ ಮನೋಜ, ನೀನ್ ಈ ಮನೆ ಹಿರಿ ಮಗ ಕಣೋ, ತಲೆ ಕಾಯೋನ್ ಆಗ್ತೀಯ ಅಂದ್ರೆ ತಲೆ ತಗ್ಸೋನ್ ಆಗ್ತಾ ಇದೆಯಲ್ಲೋ. ತುಂಬಾ ಏಟಾಯ್ತಾ? ಹೋಗಪ್ಪ ಹೋಗು, ಬಿಸಿ ಬಿಸಿಯಾಗಿ ಏನಾದ್ರೂ ಕುಡಿದ್ಬಿಟ್ಟು ರೆಸ್ಟ್ ಮಾಡು ಹೋಗು ಅಂತ ಶಾಂತಿ ಹೇಳಿ ಅಲ್ಲಿಂದ ಕಳಿಸ್ತಾಳೆ ಮನೋಜನ್ನ. ನಾನು ನನ್ನ ಮಗನ ಹತ್ರ ಯಾವಾಗ್ಲೂ ಕೈ ಮಾಡಿರ್ಲಿಲ್ಲ, ಇವತ್ ನನ್ನ ಮಗನ ಮೇಲೆ ಕೈ ಮಾಡ್ಬಿಟ್ಟೆ. ಅವತ್ ಕೈ ಮಾಡಿದ್ದು ಬೇರೆ ಉದ್ದೇಶಕ್ಕೆ, ಆದ್ರೆ ಈ ರೀತಿ ಎಲ್ಲ ಕೈ ಮಾಡಿರ್ಲಿಲ್ಲ. ಇದಕ್ಕೆಲ್ಲ ಕಾರಣ ಮೀನಾ ಮತ್ತೆ ಅವ್ರ ಫ್ಯಾಮಿಲಿ. ಯಾವಾಗ ನಮ್ಮ ಮನೆಗೆ ಬಂದು ಒಕ್ರಿಸ್ಕೊಂಡ್ರು ಅಂತ ಶಾಂತಿ ಹೇಳ್ತಾಳೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ಮೀನಾ ಎಲ್ಲಾನು ಯೋಚನೆ ಮಾಡ್ತಾ ಕುಂತಿರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬರ್ತಾನೆ. ಏ ಮೀನಾ, ಯಾಕೆ ಹೇಳ್ತಾ ಇದೀಯಾ? ಏನಮ್ಮ ಇಲ್ಲ ಅಂದ್ರೆ ಅರ್ಥಗಳು, ನಿನ್ ಕಣ್ಣೇನ್ ಕೊಳಯ ಲೀಕ್ ಆಗ್ತದೆ ಅಂತ ಹೇಳೋದಕ್ಕೆ ಏನು ಏನಾಯ್ತಂತ ಹೇಳು ಅಂತ ಸೂರ್ಯ ಕೇಳ್ತಾನೆ. ಏನಿಲ್ಲ ಬಿಡ್ರಿ ಅಂತ ಮೀನಾ ಹೇಳ್ತಾಳೆ. ಏಯ್ ನಿನ್ಗೆ ಕಣೆ ಕೇಳ್ತಾ ಇರೋದು, ಹೇಳೆ ಏನ್ ವಿಷಯ ಅಂತ ಅಂತ ಸೂರ್ಯ ಹೇಳ್ತಾನೆ. ನಮ್ಮ ಮನೆಯವ್ರನ್ನ ನೆನ್ಸ್ಕೊಂಡ್ರೆ ನನ್ಗೆ ತುಂಬಾನೇ ಬೇಜಾರಾಗ್ತಾ ಇದೆ, ಯಾಕೆಲ್ಲ ಕಷ್ಟಗಳು ಅವ್ರಿಗೆ ಬರ್ತಾ ಇದೆ ಅಂತ ಮೀನಾ ಹೇಳ್ತಾಳೆ. ಏಯ್ ಹಂಗೆಲ್ಲ ಏನಿಲ್ಲಮ್ಮ, ಎಲ್ಲ ಮುಗ್ದೋಯ್ತಲ್ಲ ಇವಾಗ, ಮಂಜ ಕಳ್ಳ ಅಲ್ಲ ಅನ್ನೋದು ಪ್ರೂವ್ ಆಯ್ತಲ್ಲ ಅಂತ ಸೂರ್ಯ ಹೇಳ್ತಾನೆ. ಆದ್ರೂ ಎಲ್ಲೋ ಇರೋರ್ಗೆ ಫೋನ್ ಮಾಡಿ ಮನೆಗ್ ಕರ್ಸಿ ಇಷ್ಟೆಲ್ಲ ಅವಮಾನ ಮಾಡಿದ್ರು, ಮತ್ತಿನ್ಯಾವ ಮುಖ ಇಟ್ಕೊಂಡು ಅವ್ರಿಗೆ ಮನೆಗ್ ಬರ್ತಾರೆ ಅಂತ ಮೀನಾ ಹೇಳ್ತಾಳೆ. ಯಾಕ್ ಮನೆಗ್ ಬರ್ತಾರೆ ಅನ್ಬಿಟ್ರೆ ಇದೊಳ್ಳೆ ಸರಿ ಆಯ್ತು, ನೀನು ಆ ಮನೆ ಮಗಳು, ನಾನು ಅವ್ರ ಅಳಿಯ, ಅವ್ರು ಯಾವಾಗ ಬೇಕಾದ್ರೂ ಬರ್ಬೋದು, ಅವ್ರಿಗೆ ಮನೆಗ್ ಬರೋದಕ್ಕೆ ಹಕ್ಕಿದೆ ಅಂತ ಸೂರ್ಯ ಹೇಳ್ತಾನೆ. ಇದು ಹಕ್ಕಿನ ಪ್ರಶ್ನೆ ಅಲ್ಲ ರೀ, ಸ್ವಾಭಿಮಾನದ ವಿಷಯ, ನಮ್ಮಂತ ಬಡವ್ರಿಗೆ ಬೆಲೆನೇ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಏಯ್ ನಾವೇನು ತಲೆಮಾರಿಂದ ಜಮೀನ್ದಾರ, ನೀವು ಹೂ ಮಾರ್ತೀರಾ, ನಾವು ಕ್ಯಾಬ್ ಓಡಿಸ್ತೀವಿ ಅಷ್ಟೇ, ಬೇರೆ ಏನು ಡಿಫ್ರೆನ್ಸ್ ಇಲ್ಲ ಇಲ್ಲಿ. ಸಕ್ಕರೆ ಹತ್ರ ದುಡ್ಡಿದೆ ಅನ್ನೋ ಕಾರಣಕ್ಕೆ ನಿಮ್ಮ ಮನೆಯವ್ರನ್ನ ಕರೆದು ಅವಮಾನ ಮಾಡಿಲ್ಲಮ್ಮ. ದುಡ್ಡು ಇರೋಳು ಈ ಮನೆ ಸೊಸೆ ಆಗಿದ್ದಾಳೆ ಅನ್ನೋ ಜಂಬದಲ್ಲಿ ನಿಮ್ ಮನೆಯವ್ರನ್ನ ಕರೆದು ಅವಮಾನ ಮಾಡಿದ್ರು ಅಷ್ಟೇ. ಏ ಮೀನಾ, ಈ ಹೂಗಳೆಲ್ಲ ಇರುತ್ತಲ್ಲ, ಎಲ್ಲಾ ಕಾಲದಲ್ಲೂ ಎಲ್ಲಾ ಸೀಸನ್ ಅಲ್ಲೂ ಒಂದೇ ತರ ಹೂಗಳಿರುತ್ತಾ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ, ಒಂದೊಂದ್ ಕಾಲದಲ್ಲಿ ಒಂದೊಂದ್ ತರ ಹೂ ಬಿಡುತ್ತೆ. ಚಳಿಗಾಲದಲ್ಲಿ ಸೇವಂತಿಗೆ, ಬೇಸಿಗೆಗಾಲದಲ್ಲಿ ರೋಸು, ಮಲ್ಗೆ ಹೂವ, ಕನಕಾಂಬ್ರ, ಕಾಕಡ, ಆಮೇಲೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಅಲ್ಲಲ್ಲಲ್ಲಲ್ಲೇ, ಹೂ ಅಂದಿದ ತಕ್ಷಣ ಕಾರ್ ಲೈಟು ಆನ್ ಆದಂಗೆ ಬಳ್ಳ ಅಂತ ನಿನ್ ಮುಖಗಳು ಹಂಗೆ ಓಪನ್ ಆಗ್ಬಿಡ್ತಲ್ಲಮ್ಮ. Very good very good. ನೋಡ್ತೀಯಾ, ಎಲ್ಲಾ ಸೀಸನ್ ಅಲ್ಲೂ ಒಂದೇ ಹೂ ಬಿಡಲ್ವಲ್ಲ, ಅದೇ ತರ ಒಬ್ಬೊಬ್ರು ಟೈಮು ಒಂದೊಂದ್ ಕಾಲದಲ್ಲಿ ಬರುತ್ತೆ. ಇವಾಗ ಸದ್ಯಕ್ಕೆ ಆ ಪೆಂಗ್ಯ ಇದಾನಲ್ಲ, ಅವನ್ ಟೈಮು ಮೀಟ್ರ್ ಹಾಕೊಂಡು ಓಡ್ತಾ ಇದೆ. ಕಳ್ಳನ್ ಮಗ ಇನ್ನೇನ್ ಸಿಗಾಕಬೇಕು ಅನ್ನೋಷ್ಟ್ರಲ್ಲಿ ಆ ಸಕ್ಕರೆ ಬಂದು ಕಾಪಾಡ್ಬಿಟ್ಲು. ಇಲ್ಲ ಅಂದಿದ್ರೆ ಅವನನ್ನ ಮಿಕ್ಸಿಗೆ ಹಾಕೊಂಡು ಹಂಗೆ ರುಬ್ಬಾಕ್ಬಿಡ್ತಾ ಇದ್ದೆ. ಅಯ್ಯೋ ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯಾ ಅಂತ ಸೂರ್ಯ ಕೇಳ್ತಾನೆ. ಅಯ್ಯೋ ಏನಾಯ್ತಪ್ಪ, ಸರಿ ಒಂದ್ ನಿಮಿಷ ಇರು ಅಂತ ನೀರ್ ಕೊಡ್ತಾನೆ. ನೀರು ನಿನ್ಗಲ್ಲಮ್ಮ, ಬಾಯಾರ್ಕೆಗೆ, ಬೇಡ ಅನ್ಬಾರ್ದು, ತಗೋ ಕುಡಿ ಅಂತ ಸೂರ್ಯ ಕೊಡ್ತಾನೆ. ಮೀನಾ, ಒಂದ್ ಮಾತ್ ಹೇಳ್ತೀನಿ, ಎರಡು ಕಿವಿಯಲ್ಲಿ ಕರೆಕ್ಟಾಗಿ ಕೇಳಿಸ್ಕೊ. ನನ್ಗೆ ಜನ್ಮ ಕೊಟ್ಟಿಲ್ಲ ಅನ್ನೋದು ಒಂದ್ ಬಿಟ್ರೆ ನನ್ಗೆ ತಾಯಿ ಸ್ಥಾನನ ತುಂಬಿರೋದು ನಿನ್ ತಾಯಿನೇ. ನಾನ್ ಆ ಮನೆಗೆ ಅಳಿಯ ಮಾತ್ರ ಅಲ್ಲಮ್ಮ, ಮಗ ಕೂಡ. ತಪ್ಪಿಲ್ಲ ಅಂತಂದ್ರೆ ಯಾವ್ದೇ ಕಾರಣಕ್ಕೂ ಅನ್ಯಾಯ ಆಗೋದಕ್ಕೆ ನಾನ್ ಬಿಡಲ್ಲ, ನೀನ್ ತಲೆ ಕೆಡ್ಸ್ಕೋಬೇಡ ಅಂತ ಸೂರ್ಯ ಎಳಿಯಲಿಂದ ಹೊರಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಮೀನಾ ಸೂರ್ಯನ್ ಕೈ ಹಿಡ್ಕೊಂಡು ಎಳ್ಕೊಂಡು ಗಟ್ಟಿಯಾಗಿ ತಪ್ಕೊಂಡ್ ಬಿಡ್ತಾಳೆ. ಹಾಗೆ ಒಂದ್ ಮುತ್ತು ಕೂಡ ಕೊಡ್ತಾಳೆ. ಸೂರ್ಯ ಅಂತೂ ತುಂಬಾನೇ ಖುಷಿ ಆಗ್ಬಿಡ್ತಾನೆ. ಅದೇ ಸಂದರ್ಭಕ್ಕೆ ತಕ್ಕಂತೆ ಮಳೆಯಲ್ಲಿ ಇಬ್ರು ಡ್ಯಾನ್ಸ್ ಆಡ್ತಾ ಇರ್ತಾರೆ. ಅವನು ಹೂವೆಲ್ಲ ಕೊಟ್ಟಿ ಪ್ರಪೋಸ್ ಮಾಡಿ ಇಬ್ರು ಹಾಡ್ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಡ್ರೀಮ್ ಲೋಕದಲ್ಲಿ ಇರ್ತಾರೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ರವಿ ಶ್ರುತಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಶ್ರುತಿ ಬರ್ತಾಳೆ. ಏನು ಇತ್ತೀಚೆಗೆ ಮೇಡಮ್ ಗಾಡಿ ಆಗಾಗ ಕೆಟ್ಟೋಗ್ತಾನೆ ಇರುತ್ತಲ್ಲ ಅಂತ ರವಿ ಕೇಳ್ತಾನೆ. ಪಾಪ ಆಗಾಗ ಹುಷಾರೇ ಇರಲ್ಲ, ಕೆಮ್ಮು ನಗಡಿ ಶೀತ ಜ್ವರ ಎಲ್ಲ ಬಂದ್ಬಿಟ್ಟಿದೆ ಅಂತ ಶ್ರುತಿ ಹೇಳ್ತಾಳೆ. ಹೌದೌದು, ಅಂಟು ಜ್ವರ ಯಾರೋ ಬರ್ಸಿರೋದನ್ಸುತ್ತೆ ಅಂತ ರವಿ ಹೇಳ್ತಾನೆ. ಯಾರೋ ಅಂದ್ರೆ ಅಂತ ಶ್ರುತಿ ಕೇಳ್ತಾಳೆ. ಅಂದ್ರೆ ಆ ಗಾಡಿ ಓಡಿಸ್ತಾರಲ್ವಾ, ಅವರೇ ಬರ್ಸಿದ್ದಾರೆ ಅನ್ಸುತ್ತೆ ಅಂತ ರವಿ ಹೇಳ್ತಾಳೆ. Excuse me, I am a very good driver, okay ಅಂತ ಶ್ರುತಿ ಹೇಳ್ತಾಳೆ. ನನಗ್ ನೆನ್ಪಿದೆ, ನಾನೇ ನಿನ್ ಮೇಲೆ ಕಂಪ್ಲೇಂಟ್ ಕೊಡಕ್ ಹೋಗಿದ್ದೆ, ಅಷ್ಟು ಒಳ್ಳೆ ಡ್ರೈವರ್ ನೀನು ಅಂತ ರವಿ ಹೇಳ್ತಾ ಇರ್ತಾನೆ. ಸುಮ್ನೆ ಕಿಂಡಲ್ ಮಾಡ್ಬೇಡ ರವಿ, ಯಾರು ಸುಮ್ನೆ ನನಗ್ DL ಕೊಟ್ಬಿಡಲ್ಲ ಅಂತ ಶ್ರುತಿ ಹೇಳ್ತಾಳೆ. ಹೌದೌದು, ನಿಮ್ಮ ಅಪ್ಪನ ಇನ್ಫ್ಲೂಯೆನ್ಸು ತುಂಬಾನೇ ಜೋರಾಗಿದೆ ಅಂತ ಅನ್ಸುತ್ತೆ. ಈ ಸ್ಕೂಲಲ್ಲಿ ಮಕ್ಳನ್ನ ಪಾಸ್ ಮಾಡಕ್ಕೆ ಅಪ್ಪಂದ್ರು ಇನ್ಫ್ಲೂಯೆನ್ಸ್ ಮಾಡಿಸ್ತಾರೆ, ಆದ್ರೆ ನಿಮ್ಮಪ್ಪ ಡ್ರೈವಿಂಗ್ ಸ್ಕೂಲಲ್ಲೇ ಇನ್ಫ್ಲೂಯೆನ್ಸ್ ಮಾಡಿಸ್ಬಿಟ್ಟಿದ್ದಾರೆ ಅಂತ ರವಿ ಹೇಳಿ ಕಿಂಡಲ್ ಮಾಡ್ತಾ ಇರ್ತಾನೆ. ಏ ಎಷ್ಟು ಕಿಂಡಲ್ ಮಾಡ್ತೀಯಾ ನೀನು ಅಂತ ಶ್ರುತಿ ಹೇಳ್ಬೇಕಾದ್ರೆ, ನೀನು ಕಿಂಡರ್ ಗಾರ್ಡನ್ ಪಾಪು ಇದ್ದಂಗಿದ್ಯಲ್ವಾ, ಅದಕ್ಕೆ ಕಿಂಡಲ್ ಮಾಡ್ದೆ ಅಷ್ಟೇ, ಸರಿ ಹತ್ಕೋ ಹೋಗೋಣ ಅಂತ ರವಿ ಹೇಳ್ತಾನೆ. ಅಲ್ಲಿಂದ ರವಿ ಶ್ರುತಿ ಇಬ್ರು ಬೈಕಲ್ಲಿ ಹೋಗೋದನ್ನ ಶಾಂತಿ ಫ್ರೆಂಡ್ ನೋಡ್ಬಿಡ್ತಾಳೆ. ಅಯ್ಯೋ ದೇವ್ರೇ, ಇದೇನಿದು, ಇರೋದ್ರಲ್ಲೇ ಆ ಸೂರ್ಯನೇ ವಾಸಿ, ಅವ್ರ ಅಮ್ಮನ್ ಕಡೆ ಬಿಟ್ಟು ಬೇರೆ ಯಾರ್ ಕಡೆನೂ ಬೆಳ್ ಮಾಡಿ ತೋರ್ಸಲ್ಲ. ಇನ್ನು ಆ ಮನೋಜನೋ ಅವಂದೇ ಬೇರೆ ದಾರಿ, ಕೆಲ್ಸಾನು ಇಲ್ಲ ಅವ್ನ್. ಈ ಹುಡ್ಗ ಕೆಲ್ಸ ಮಾಡ್ಕೊಂಡ್ ಆರಾಮಾಗಿರ್ತಾನೆ ಅಂದ್ರೆ ಇವನು ಶೋಕಿ ಮಾಡಕ್ ಶುರು ಮಾಡ್ಬಿಟ್ಟವನೆ. ಆ ರಾಮಾಯಣನೇ ಒಂದ್ ದೊಡ್ಡ ಗ್ರಂಥ ಅನ್ಕೊಂಡಿದ್ದೆ, ಆದ್ರೆ ಅದನ್ ಮೀರ್ಸೋ ಗ್ರಂಥ ಇವ್ರ ಮನೆಯಲ್ಲೇ ನಡೀತಾ ಇದೆ ಅಂತ ಶಾಂತಿ ಫ್ರೆಂಡ್ ಹೇಳ್ತಾ ಇರ್ತಾಳೆ. ಈ ಕಡೆ ರವಿ ಶ್ರುತಿನ ಸ್ಟುಡಿಯೋ ಹತ್ರ ಕರ್ಕೊಂಡ್ ಬರ್ತಾನೆ. ಸರಿ ನೀನ್ ಹೋಗ್ಬಾ, ನಾನು ಇಲ್ಲೇ ಕಾಯ್ತಾ ಇರ್ತೀನಿ ಅಂತ ರವಿ ಹೇಳ್ತಾನೆ. ಯಾಕೆ ಇಲ್ಲೇ ಕಾಯ್ತೀಯಾ ಅಂತ ಶ್ರುತಿ ಕೇಳ್ತಾಳೆ. ಯಾಕಂದ್ರೆ ನಾನ್ ಬರೋದೇನಾದ್ರೂ ಲೇಟ್ ಆದ್ರೆ ಸುಮ್ನೆ ಫೋನ್ ಮಾಡಿ ಟಾರ್ಚರ್ ಕೊಡ್ತೀಯಾ ಅಂತ ರವಿ ಹೇಳ್ತಾನೆ. ನಾನೆಲ್ಲೋ ನಿನ್ ಪ್ರೀತಿಯಿಂದ ಬರ್ತೀಯಾ ಅನ್ಕೊಂಡಿದ್ದೆ, ಆದ್ರೂ ನೀನ್ ಇಲ್ಲಿರ್ಬೇಡ, ನನಗ್ ಕೆಲ್ಸ ಮಾಡಕ್ ಆಗಲ್ಲ, ನೀನ್ ಈಗ ಹೊರಡು ಆಮೇಲ್ ಬಾ ಅಂತ ಶ್ರುತಿ ಹೇಳ್ತಾಳೆ. ಪರವಾಗಿಲ್ಲ ಶ್ರುತಿ, ನಾನು ಇಲ್ಲೇ ಇರ್ತೀನಿ ಅಂತ ರವಿ ಹೇಳ್ತಾನೆ. ನಾನು ಶ್ರದ್ಧೆಯಿಂದ ಕೆಲ್ಸ ಮಾಡ್ಬೇಕಲ್ವಾ, ನೀನ್ ನನ್ ಜಾಣ ಮರಿಯಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಸರಿ ಬೇಬಿ ಡಾರ್ಲಿಂಗ್, ನಾನ್ ಬರ್ತೀನಿ ಅಂತ ಹೇಳಿ ರವಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸೈಕಲ್ ತಳ್ಕೊಂಡು ಕನಕ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಅದನ್ನ ನೋಡಿದ್ ರವಿ, ಏ ಕನಕ ಅಂತ ಕೂಗ್ತಾನೆ. ಏ ರವಿ ಅಂತ ಕನಕ ಕೂಗ್ತಾಳೆ. ಸೈಕಲ್ ಯಾಕೆ ತಳ್ಕೊಂಡು ಹೋಗ್ತಾ ಇದೀಯಾ ಅಂತ ರವಿ ಕೇಳ್ತಾನೆ. ಪಂಚರ್ ಆಗಿರೋ ಸೈಕಲ್ನ ಓಡಿಸ್ಕೊಂಡು ಹೋಗಕ್ಕಾಗುತ್ತಾ ಅಂತ ಕನಕ ಹೇಳ್ತಾಳೆ. ಸರಿ ಬಾ, ನಾನೇ ನೀನು ನಮ್ಮ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ರವಿ ಹೇಳ್ತಾನೆ. ಅಯ್ಯೋ ಬೇಡ, ನಾನು ಇನ್ನ ಸುಮಾರು ಕಡೆ ಹೂ ಕೊಡ್ಬೇಕು, ಪಂಚರ್ ಹಾಕಿಸ್ಬೇಕು, ದೇವಸ್ಥಾನದ ಹತ್ರ ಹೋಗ್ಬೇಕು, ನನಗೆ ಸಾವಿರ ಕೆಲ್ಸ ಇದೆ, ನೀನ್ ಹೋಗು ಅಂತ ಕನಕ ಹೇಳ್ತಾಳೆ. ನೀನ್ ಇಷ್ಟೆಲ್ಲ ಕಷ್ಟ ಪಡ್ಬೇಕಾದ್ರೆ ನಾನ್ ಸುಮ್ನೆ ಹೋಗಕ್ಕಾಗುತ್ತಾ? ಸರಿ, ನೀನ್ ಎಲ್ಲೆಲ್ಲಿ ಹೂ ಕೊಡ್ಬೇಕು ಹೇಳು, ಅಲ್ಲಿ ಹೂ ಕೊಟ್ಟಿ ಆಮೇಲೆ ಪಂಚರ್ ಹಾಕ್ಸೋಣ ಅಂತ ರವಿ ಹೇಳ್ತಾನೆ. ಪಂಚರ್ ಅಂಗಡಿ ಇಲ್ಲೇ ಮುಂದೆನೇ ಇದೆ, ನಿನಗ್ ಲೇಟ್ ಆಗುತ್ತೆ, ನೀನ್ ಹೋಗು, ನಾನು ಹೋಗ್ತೀನಿ ಅಂತ ಕನಕ ಹೇಳ್ತಾಳೆ. ಪರವಾಗಿಲ್ಲ ಬಾ, ಏನಾಗಲ್ಲ ಅಂತ ರವಿ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.